ಇದೇ ಮೊದಲ ಬಾರಿಗೆ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಬಂದಿರುವಂತಹ ಶ್ರೀಕಂಠ ಆನೆಗೆ ರಾಜಮನೆತನದವರು ಒಂದು ಮಹತ್ತರವಾದಂತಹ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಅದೇನೆಂದ್ರೆ ಪಟ್ಟದಾನಿಯಾಗಿ ಈ ಬಾರಿ ಶ್ರೀಕಂಠನನ್ನ ಕೂಡ ಆಯ್ಕೆ ಮಾಡಿರುವಂಥದ್ದು. ನನ್ನ ಹಿಂಭಾಗದಲ್ಲಿ ನೀವು ಗಮನಿಸ್ತಾ ಇರುವಂಥದ್ದೇ ಅಜಾನುಬಾಹುವಾಗಿರುವಂತಹ ಶ್ರೀಕಂಠ ಆನೆ. ಇದೇ ಮೊದಲ ಬಾರಿಗೆ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಆ, ಶ್ರೀಕಂಠ ಬಂದಿದ್ದಾನೆ. ಸೊ ಮತ್ತಿಗೋಡು ಆನೆ ಶಿಬಿರದಲ್ಲಿ ಇಷ್ಟು ದಿನ ಕೂಡ ಆ, ಶ್ರೀಕಂಠ ಇದ್ದಂಥದ್ದು. ಮೊದಲ ಬಾರಿಗೆ ದಸರಾಗೆ ಬರುವಾಗಲೇ ಈತನಿಗೆ ಸಾಕಷ್ಟು ಕ್ರೇಜ್ ಇತ್ತು. ಅದರ ಜೊತೆಗೆ ಇದೀಗ ನಮ್ಮ ರಾಜಮನೆತನದವರು ಒಂದು ಹೊಸ ಜವಾಬ್ದಾರಿಯನ್ನ ಕೂಡ ಈ ಆ, ಬಲಭೀಮನಿಗೆ ಕೊಟ್ಟಿರುವಂಥದ್ದು. ಈ ಬಾರಿಯ ಪಟ್ಟದಾನಿಯಾಗಿ ನಮ್ಮ ಶ್ರೀಕಂಠ ಕೂಡ ಆಯ್ಕೆಯಾಗಿದ್ದಾನೆ. ಅರಮನೆಯಲ್ಲಿ ನಡೆಯುವಂತಹ ಪೂಜಾ ವಿಧಿವಿಧಾನಗಳಲ್ಲಿ ಕೂಡ ಶ್ರೀಕಂಠ ಕೂಡ ಭಾಗಿಯಾಗ್ತಾನೆ. ಅದರ ಜೊತೆಗೆ ವಿಶೇಷ ಮರ್ಯಾದೆ ಕೂಡ ಈತನಿಗೆ ಸಿಗತ್ತೆ. ಹೇಳಿ ಕೇಳಿ ನಮ್ಮ ಆ, ಶ್ರೀಕಂಠದತ್ತ ಚಾಮರಾಜ ಒಡೆಯರ್ ಅವರ ಹೆಸರನ್ನ ಈತನಿಗೆ ಇಟ್ಟಿರುವಂಥದ್ದು. ಆ ಹಿನ್ನೆಲೆಯಲ್ಲೇ ಇದೀಗ ದಸರಾದ ಆ, ವಿಧಿವಿಧಾನ ಪೂಜಾ ಕಾರ್ಯಕ್ರಮಗಳಲ್ಲೂ ಕೂಡ ನಮ್ಮ ಶ್ರೀಕಂಠ ಭಾಗಿಯಾಗ್ತಾನೆ. ಈತ ಮೈಸೂರಿಗೆ ಬರುವಾಗಲೇ ಸಾಕಷ್ಟು ಕ್ರೇಜನ್ನು ಹೊಂದಿದ್ದ, ಅದರ ಜೊತೆಗೆ ಮಹತ್ತರವಾದಂತಹ ಜವಾಬ್ದಾರಿಯನ್ನ ಕೂಡ ತನ್ನ ಹೆಗಲ ಮೇಲೆ ಇರಿಸ್ಕೊಂಡಿದ್ದಾನೆ. ಎಷ್ಟರ ಮಟ್ಟಿಗೆ ಜವಾಬ್ದಾರಿಯನ್ನ ನಿಭಾಯಿಸ್ತಾನೆ ಅನ್ನುವಂಥದ್ದನ್ನ ಕಾದ್ ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian Tv, Mysuru.